ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ 11ನೆಯ ವಾರದಲ್ಲಿ 8 ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. 11ನೇ ವಾರ ಮುಗಿದು 12ನೇ ವಾರದ ಪಂಚಾಯಿತಿ ನಡೆಯಬೇಕಿದೆ ಇವತ್ತು. ಇವತ್ತು ಬಿಗ್ ಬಾಸ್ನವರು ಪ್ರೋಮೋವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಮತ್ತು ಚೈತ್ರ ಕುಂದಾಪುರರವರು ರೂಲ್ಸನ್ನು ಬ್ರೇಕ್ ಮಾಡಿದ್ದಾರೆ. ಕಳಪೆಯಾಗಿ ಕೊಟ್ಟಿದ್ದ ಚೈತ್ರ ಮತ್ತು ತ್ರಿವಿಕ್ರಮ್ ರವರು ಜೈಲಿನಲ್ಲಿದ್ಕೊಂಡು ಎಲ್ಲರೂ ಮಲಗಿರುವ ಸಮಯದಲ್ಲಿ ಹೊರಗಡೆ ಬಂದು ಕೂತ್ಕೊಂಡಿದ್ದಾರೆ. ನಿಮಗೆ ಏನು ಅನಿಸುತ್ತದೆ ಅಂದರೆ, ಬಿಗ್ ಬಾಸಿನ ಮೇಲೆ ಅಲ್ಲಿರುವ ಸ್ಪರ್ಧಿಗಳಿಗೆ ಯಾವ ರೀತಿಯ ರೆಸ್ಪೆಕ್ಟ್ ಕೂಡ ಇಲ್ಲ, ಭಯ ಕೂಡ ಇಲ್ಲ ಅಂತ ಅನ್ನಿಸ್ತಿದೆ. ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲರೂ ಸೇರಿ ಕೂಡ ಕಳಪೆಯನ್ನು ತ್ರಿವಿಕ್ರಮ್ ಮತ್ತು ಚೈತ್ರರವರಿಗೆ ಕೊಟ್ಟಿದ್ದರು. ಬಿಗ್ ಬಾಸ್ ನಿಯಮದ ಪ್ರಕಾರ ಕಳಪೆ ಕೊಟ್ಟವರು ಜೈಲಿನಲ್ಲಿರಬೇಕು, ಹೊರಗಡೆ ಬರುವಂತಿಲ್ಲ. ಹಾಗೆಯೇ ರಾಗಿ ಗಂಜಿಯನ್ನು ತಿನ್ನಬೇಕು ಅಂತ ರೂಲ್ಸ್ ಇರೋದು. ಆದರೆ ಇವತ್ತು ಚೈತ್ರ ಕುಂದಾಪುರ ಮತ್ತು ತ್ರಿವಿಕ್ರಮ್ ಇಬ್ಬರು ರೂಲ್ಸನ್ನು ಬ್ರೇಕ್ ಮಾಡಿದ್ದಾರೆ. ಕಳೆದ 10ನೇ ಸೀಸನ್ನಲ್ಲಿ ವರ್ತೂರ್ ಸಂತೋಷ್ ರವರು ಜೈಲಿಂದ ಹೊರಗಡೆ ಸ್ವಲ್ಪ ಬಂದಿದ್ದಕ್ಕೇ ಅವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಅವರಿಗೆ ಪಾಠವನ್ನು ಹೇಳಿಕೊಟ್ಟು ಅವ್ರನ್ನ ಒಂದು ಸತಿ ಹೇಳಿದರು. ಆದರೆ ಈ ಸತಿ ತ್ರಿವಿಕ್ರಮ್ ಮತ್ತು ಚೈತ್ರರವರು ಬೇಕು ಅಂತಲೇ, ಅಂದರೆ ಸುರೇಶ್ರವರಿಗೆ ಪ್ರಾಬ್ಲಮ್ ಆಗಬೇಕು ಅಂತಲೇ, ಮನೆಯವರಿಗೆಲ್ಲರಿಗೂ ಪ್ರಾಬ್ಲಮ್ ಆಗಬೇಕು, ಅವ್ರಿಗೆ ಏನಾರು ಸಿಗದಿದ್ದರೆ ಖುಷಿಯಾಗುತ್ತೆ ಅನ್ನೋ ರೀತಿಯಲ್ಲಿ ಬೇಕು ಅಂತಲೇ ಮಾಡಿದ್ದಾರೆ ಅನಿಸುತ್ತೆ. ಮನೆ ಮಂದಿಗೆಲ್ಲ ಶಿಕ್ಷೆ ಆಗಬೇಕು ಅಂತ. ತ್ರಿವಿಕ್ರಮ್ ರವರು ಒಳ್ಳೆಯ ಸ್ಪರ್ಧಿ, ಅವರು ಆಟ ಕೂಡ ಚೆನ್ನಾಗಿ ಆಟ ಆಡ್ತಾರೆ. ಆದರೆ ಈ ರೀತಿ ರೂಲ್ಸ್ ಬ್ರೇಕ್ ಮಾಡಿರೋದು ಮಾತ್ರ ಸಖತ್ ಬೇಜಾರಾಗಿದೆ. ಅವರಿಗೆ ಸುದೀಪ್ ಸರ್ ಅವರು ಕಠಿಣವಾದ ಶಿಕ್ಷೆಯನ್ನು ಕೊಡಬಹುದು ಅಂತ ಅನ್ನಿಸ್ತಾ ಇದೆ ಇಬ್ಬರಿಗೂ ಸಹ. ಇದೇ ರೀಸನನ್ನು ಇಟ್ಕೊಂಡು ಸಹ ಎಲ್ಲ ಸ್ಪರ್ಧಿಗಳು ಇವರನ್ನು, ತ್ರಿವಿಕ್ರಮ್ ಮತ್ತು ಚೈತ್ರ ಕುಂದಾಪುರರವರನ್ನು ನಾಮಿನೇಟ್ ಮಾಡಲಿಕ್ಕೆ ತಗೊಳ್ತಾರೆ ಅಂತ ಹೇಳ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.